ಹುತ್ತ ನೋಡಿರ್ತೀವಿ, ಶಿಲ್ಪಿ ಕೆತ್ತಿರೋ ಕಂಬ ನೋಡಿರ್ತೀವಿ. ಆದ್ರೆ ಇದೇನ್ ಹುತ್ತಾನೋ ಶಿಲ್ಪಿ ಕೆತ್ತಿರೋ ಕಂಬನೋ ಅಂತ ಗೊತ್ತಾಗದೆ ಕನ್ಫ್ಯೂಸ್ ಆಗಿ ಇದೆಂತ ಪ್ಲೇಸ್ ಗುರು, ಸಕ್ಕದಾಗಿದೆ ಅಂತ ಅನ್ಸೋದು ಗ್ಯಾರಂಟಿ. ಇದೇ ಯೂಟಾ ಸ್ಟೇಟ್ ಅಲ್ಲಿ ಇರೋ Bryce Canyon National Park, one of the most visually dramatic landscapes in America. ಹಿಮ, ಗಾಳಿ, ಮಳೆಯಿಂದ ಫಾರ್ಮ್ ಆಗಿರೋ ಈ ನ್ಯಾಚುರಲ್ ಜೈಂಟ್ ಸಭಾಂಗಣ ಮೂವತ್ತೈದು ಸಾವಿರ ಎಕರೆ ಇದೆ. ಈ ಪಾರ್ಕಿನ ಯುನೀಕ್ನೆಸ್ ಏನ್ ಗೊತ್ತಾ? ಹುಡು ಫಾರ್ಮೇಶನ್ಸ್. ಅದೇ ತೆಳ್ಳಿಗೆ ಉದ್ದಕ್ಕೆ ಶಿಲಾ ಕಂಬಗಳ ತರ ಇದೆಯಲ್ಲ ಹೋಲ್ ಆಂಫಿ ಥಿಯೇಟರ್, ಅದೇ. ಅನ್ಯೂಶುವಲ್ ಮತ್ತೆ ಸ್ಟ್ರೇಂಜ್ ಅನ್ಸಿದ್ರು ಫ್ಯಾಂಟಾಸ್ಟಿಕ್ ಆಗಿರೋ ಇದರ geological formations, high elevation forest ನೋಡಕ್ಕೆ ಪ್ರತಿ ವರ್ಷ ಇಲ್ಲಿ ಕೋಟ್ಯಾಂತರ ಜನ ಪ್ರವಾಸಿಗರು ಬಂದು ಹೋಗ್ತಾರೆ. ಸನ್ರೈಸ್ ಮತ್ತೆ ಸನ್ಸೆಟ್ ಬೆಸ್ಟ್ ಟೈಮ್ ಇದನ್ನ ವಿಸಿಟ್ ಮಾಡಕ್ಕೆ. ಆರೆಂಜಿಶ್ ಕಲ್ಗಳ ಮೇಲೆ ಸೂರ್ಯನ ಕಿರಣಗಳು ಬಿದ್ದು ಪಿಂಕು, ಯೆಲ್ಲೋ, ಆರೆಂಜ್ ಎಲ್ಲ ಕಾಣಿಸ್ತಾ ಇರುತ್ತೆ.
ಸನ್ರೈಸಿಗೆ ರೈಸ್ ಆಗಿ ಫೈವ್ ಅವರ್ಸ್ ಆದ್ಮೇಲೆ ಬಂದಿದ್ದೀವಿ.
ಎರಡು ವರ್ಷದ ಹಿಂದೆ ಇದೇ ಜಾಗಕ್ಕೆ ನಾನು, ಸುನಿಲು, ಉತ್ಸವ್, ಉನ್ನತಿ ಎಲ್ಲ ಬಂದಿದ್ವಿ. ರೋಡ್ ಟ್ರಿಪ್ ಮಾಡಿದ್ವಿ ಎಂಟರಿಂದ ಹತ್ತು ದಿವಸಕ್ಕಷ್ಟು. ಎಲ್ಲ ನ್ಯಾಷನಲ್ ಪಾರ್ಕ್ಸ್ ಅಲ್ಲೂ ನಂಗೆ ಇದೇ ಬೆಸ್ಟ್ ನ್ಯಾಷನಲ್ ಪಾರ್ಕ್ ಅನ್ಸಿದ್ದು, ತುಂಬಾ ಚೆನ್ನಾಗಿದೆ ಅನ್ಸ್ತು. ಈ ಸತಿನೂ ಇದೇ ಬೆಸ್ಟ್ ಇಷ್ಟ ಆಗಿದ್ದು ನಂಗೆ. ಅದರಲ್ಲೂ ಈ ಸತಿ ವಿಂಟರ್ ಆಗಿದ್ರಿಂದ ಸ್ನೋ ಎಲ್ಲ ಬಿದ್ದಿತ್ತಲ್ಲ, ಇನ್ನೂ ಸಕ್ಕದಾಗಿ ಕಾಣಿಸ್ತಾ ಇತ್ತು. ನ್ಯಾಷನಲ್ ಪಾರ್ಕ್ಸ್ ನ ಬ್ಯೂಟಿ ಎಂಜಾಯ್ ಮಾಡ್ಬೇಕಂದ್ರೆ ಇಲ್ಲೆಲ್ಲ ಹೈಕ್ ಮಾಡ್ಬೇಕು. ಕೆಳಗಿಂದ ಮೇಲ್ ಹತ್ತೋದು, ಒಂದ್ ಪಾಯಿಂಟ್ ಇಂದ ಇನ್ನೊಂದ್ ಪಾಯಿಂಟ್ ಹೋಗೋದು, ಒನ್ ಮೈಲಿಂದ ಹಿಡಿದು ಹತ್ತು, ಇಪ್ಪತ್ತು, ಮೂವತ್ತು ಮೈಲಿ ಹೈಕ್ಸ್ ಎಲ್ಲ ಪಾಯಿಂಟ್ಸ್ ಇರುತ್ತೆ. ಆದ್ರೆ ಈ ಸತಿ ನಾವು ಅನ್ಕೊಂಡಿದ್ವಿ ಅಷ್ಟೊಂದು ಹೈಕಿಂಗ್ ಎಲ್ಲ ಮಾಡಕ್ಕಾಗಲ್ಲ, ಅಮ್ಮಂಗೆಲ್ಲ ಅಷ್ಟೊಂದು ನಡಿಯಕ್ಕಾಗಲ್ಲ ಅಂತ. ಲಾಸ್ಟ್ ಟೈಮ್ ಬಂದಾಗ ಸಖತ್ ಹೈಕ್ಗಳು ಮಾಡಿದ್ವಿ. ಉನ್ನತಿ ಕೂಡ ಎಲ್ಲಾ ಕಡೆ <laughs> ನಡೆದಾಡಿದ್ಲು. ನಮ್ ತಮ್ಮ ಅವರು ಕೂಡ ಇಲ್ಲಿಗೆಲ್ಲ ರೋಡ್ ಟ್ರಿಪ್ ಬಂದಿದ್ರು ಕೋವಿಡ್ ಟೈಮಲ್ಲಿ ಅನ್ಸುತ್ತೆ. ಸೊ ಅಮೆರಿಕಾದಲ್ಲಿ ಈ ತರ ರೋಡ್ ಟ್ರಿಪ್ ಮಾಡೋದೆಲ್ಲ ಸಖತ್ ಕಾಮನ್. ಎಸ್ಪೆಷಲಿ ಈ ಅರಿಜೋನಾ, ಯೂಟಾ, ನೆವಾಡಾ ಸ್ಟೇಟ್ ಹತ್ರ ಬಂದ್ರೆ ಇಲ್ಲೇ ಒಂದು ಎಂಟು ಹತ್ತು ನ್ಯಾಷನಲ್ ಪಾರ್ಕ್ಗಳು ಸಿಗುತ್ತೆ. ಎಲ್ಲ ಕಡೆ ಸುತ್ತಾಡ್ಕೊಂಡು ನ್ಯಾಚುರಲ್ ಬ್ಯೂಟಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರೋದು. ಇಷ್ಟ ಆಗಿತ್ತು ಯೂಟಾ ಸ್ಟೇಟ್ ಅಲ್ಲಿರೋ Bryce Canyon National Park story. Next location ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಟಾಟಾ, ಬಾಯ್ ಬಾಯ್.